ಹಾಯ್ ನಮಸ್ತೆ ಮಾತಿರಿಗ್ಲ ಎಂಚ ಉಲ್ಲರು ಪುರ ಇನ್ನಿತ ವಿಷಯ ದಾದ ಪಂಡ ಯಾನು ಪಂಡ್ರೆ ದುಂಬೆರ್ನೆ ಏಪಲದೊಂಜಿ ಡೈಲಾಗ್ ಒಂಜಿ ಸಬ್ಸ್ಕ್ರೈಬ್ ಮನ್ಪಂದಕ್ಲು ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಕೊರ್ಲೆ, ಕಮೆಂಟ್ ಕೊರ್ಲೆ ಪನೊಂದು ಇನ್ನಿತ ವಿಡಿಯೋನು ಶುರು ಮನ್ಪಗ ಬಲೆ. ಅಪ್ಪ ಇರೇ ಅತ್ತೀರ್ನ್ಯಾ? ಓ ಅಪ್ಪೆ ಇರೆಗತ್ತೀರ್ನಿ? ಓ ಇರೇ ಮರತದ ಜಾ? ಅಪ್ಪೆ ಇರೆ ಕತ್ತೀರ್ನ ಮರತೀಜ? ತುಲೆ ಎನ್ನ ಅಜ್ಜಿಗೆ ಸ್ವಲ್ಪ ವರ್ಷ ಅಂದೆ, ಸ್ವಲ್ಪ ವರ್ಷ ಅಂಡಲ ಇರೆ ಕತ್ತೀರ್ನ ಮರತ್ತಿಜಿ. ತುಲೆ ಇರೆ ಕತ್ತಿರ್ವೇರು ಅರೆ ಏಪಲ ಕತ್ತಿರ್ಜೇರಿ ನೀ ಪೊಕ್ಕಡೆ ಯಾರು ಸೂಪು ಇದು ಕುಲ್ಲದ ನ್ಯಾಯ.
ಅವು ಎಂಜಿನ ಗೊತ್ತುಂಡ ಇರೆ ಕತ್ತೆರುವರ ಅಂಡ ಜ್ಯೋತಿ
ಹ್ಮ್ ಹಾ ಹಾ
ಕತ್ತೆರುವ
ತೀ ತಾರೆ ಕತ್ತೀರ್ನ್ಯಾ?
ಆಯ್ತೊಂದು ಬರ್ತಾರೆ.
ಪಾಪ
ಅಲ್ಲೇ ಬೆನ್ಪಾಯರನ್ನು
ಅಂದು ಬೊಕ್ಕ ಅವಲಾಡ್ಬೇರಿ ಪೊಕ್ಕಡೆ ಯಾರು ಬೀಡಿದಾಲ ಕಟ್ಟುಜೇರು ಪೊಕ್ಕಡೆ ಇತ್ತೆ ಒಂಜಿ ಸೂಪು ದೀಯೊಂದು ಕುಲ್ಲೊಂದು ಯಾರು ಟ್ರೈ ಮನ್ಪುಣ್ಯಾರು ದುಂಬುದ ನೆನೆ ಪುಂಡ ತೂಕಂದು.
ಕತ್ತೆರು.
ಆಯ್ ಪಲ್ಲೆ ಅಂಚ ಆ ಹಾಯ್ ಚಾ ಬರಿಯಾರ? ಚಾ ಪರಿಯಾರ?
ಹಾ ಪರಿ
ಇಜ್ಜಿ ಪರಿಯಾರು ದಾದೆ ಚಾಗು ಪುಂಡಿ ತಿಂದಾರ?
ಪರಿ ಪುಂಡಿ ಪುಂಡಿ ಯಾನೆ ಕೊರ್ನಿ ಯಾನೆ ಕೊರ್ನಿ.
ಪುಂಡಿ ತಿಂದಾರ? ಇಜ್ಜಿಗೆ ಇತ್ತೆ ತಿಂದನ ತೆಪ್ಪೆ. ಓ ಅರೆಗೆ ನೆನಪು ಶಕ್ತಿ ಇಜ್ಜವೆ. ಸ್ವಲ್ಪ ವರ್ಷ ಕರಿಯಂದ ಮಾಮ ಬೆರೆಗ್ ನಂದು ಸ್ವಲ್ಪ ವರ್ಷ ಕರಿಯು.
ಕರಿಯುದು ಕರಿಯುವರೆ ಅವೇ ಅವನು
ಹಾ ಸ್ವಲ್ಪ ವರ್ಷ ಕರಿಯುವವೆ ಆಂಡಲ ತುಲೆ ಎಂಚೊಲ್ಲೆರೆ ಎಂಬೆ ಇಂದು ಎನ್ನ ಅಮ್ಮನ ಅಮ್ಮ ಆಂಡಲ ಎನ್ನ ಅಮ್ಮ ಅಂಬೇರ್ ನೇರ್ದುಂದುರ್ಲೇರು ಅರೆಗಿತ್ತೇನೆ ನೆನಪು ಶಕ್ತಿ ಇಜ್ಜಿ ಬೇರೆ ಪಾಪ ಸ್ವಲ್ಪ ವರ್ಷ ಕರಿನಾಂಡಲ ಈ ತಂಡಲ ನೆನಪುಂಡು.
ಕೊಡಿರಾತೇರು
ಹಾ ಬೊಕಾರು ಇರೆ ಕತ್ತೇರ್ದು ಒಂಜಿ ಸಾರ ಬೀಡಿ ಕಟ್ಟುವರ ತೆಪ್ಪೇರು ಬೀಡಿ ಕಟ್ಟುವರ ಇಜ್ಜ ಮಗ ಕೋಡೆ ಸೂಪ ತಂತಾರೆ ಇರೆ ಕತ್ತಿರೊಂದಿತ್ತಾರೆ.
ಹಾ ಇರೇ ಪೂರ ಕತ್ತೆರ್ರೆ ಗೊತ್ತುಂಡು, ಚೂರು ಚೂರು ಕತ್ತೆರುವೆ ರವೆ ಅಂಚ. ಬಲ ಮೈಡಾಲ ಬಲ ಬಲ್ತೆ ಅಯ್ಯರಿಲ್ಲ ಶಾಲೆ ಕಲುವೆ ಅವೇ. ಓಲ್ಲಂಬೆ ನಂಬೆ ನಮನ
ಮಾತೆಲ್ಲ
ಅಲೆ ಅಲೆ ತುಲೆ ಎಂದೆಂಬಿ ಶಾಲೆ ಕಲುವೆ ಆಯ್ ಅಂಗನಾಡಿಗೆ ಪೋಪು ಜವೆ ಪೋಪು ಜತೆಯಿ. ಆ ಎಲ್ಲೇ ಪೋಪನ ಇಡಲ್ಲ ಇಡಲ್ಲ ನಮ್ಮ ಚೂರು ಪಾತಿರ್ಗ ಬಲ ಮುಲುಂತ್ ಅಪ್ಪೆನೈತಲುಂತ.
ನಾನೆಲ್ಲ
ಕೈತಲ್ ತಪ್ಪೇನ.
ಹ್ಮ್ ಎಲ್ಲ ಶಾಲೆ ಪೋಪನ. ಹಾ ಬಲ್ಪಾಯಲ್ಲ ನೀ ಹೇಳಿ.
ಫಯಲ್ ಫಯಲ್ ಬಂದ್.
ವಿಧಾನೆ.
ಹಾ ಏರು ಆಯ್ ಶಾಲೆ ಪೋಪು ಜೆಗೆಪ್ಪೆ.
ಇತ್ತೆ ಬಿದರ್ಗೆ.
ಏನು?
ಹಾ
ನೈಟ್ ಬಾರ್ದು.
ಹೋಗುದೇನು?
ಹಾ ಹಾ ಪೋಪು ಪೋಪು ಜೆ ಆಯ್ ಶಾಲೆ ಕಲುವೆ
ಹೋಪೆ.
ಅಪ್ಪೆಡ ಅಪ್ಪೆಡ ಗೊಬ್ಬರ ಜಾಸ್ತಿ.
ಶಾಲೆ ಕಲುವೆ ಅತೆ ಈರ್ಡ ಗೊಬ್ಬುವೆನಾಯೆ ಗೊಬ್ಬುವೆ ಗೊಬ್ಬು ಐಕೆ ಈರ್ ಕುಲ್ಲಾವಣೆ ಅಂದ್ ಈರ್ ಕುಲ್ಲಾವಣೆ ಅನ್
ಹಾ.
ಜಾನ್ ಜಪ್ಪ.
ಕುಲ್ಲಾವ್ ಜರ. ಹಾ ಬರ್ಪುಂಡ ವಿಡಿಯೋ ತುಲೆ ಎಂಗ್ಲ ಅಪ್ಪೆ ನಿಂಚ ಉಲಾಯಿ ಪಿದೈ ಕೊನೊಪ್ಪುನೆ ತುಲೆಂದೆ. ಆ ತೆಲಿಪುನಿಲೆ ತೆಲಿಪುನಿ ಎಂಗ ಅರೆಂಗ ಕಾರ್ ಇಂದು ಅದು
ನಡಪುಜೆರ ನಡಪು.
ದೆಪ್ಪಲೆ ದೆಪ್ಪಲೆ ಅಮ್ಮ, ದೆಪ್ಪಲೆ ದೆಪ್ಪಲೆ ದೆಪ್ಪಲೆ
ನಡಪೆರೆ ಆಪುಜಿ. ಅರೇನು ಆರ್ನ ಮಾ ಮಾಮಿಲ ಪುಲ್ಯ ತದಿ. ಆ ಪುಲ್ಲಿಲ ಇಂಚನವೇ ಕೊನೊಪ್ಪುನಿ ಪುರ ಉಲಾಯಿ ಪಿದೈ ಪುರ ಕೊನೊಪ್ಪುನಿ ಇಂಚನೆ ಅತಪ್ಪ.
ದೆಪ್ಪಲೆ ದೆಪ್ಪಲೆ.
ಅಲ್ಲೇ.
ಫೋಟೋ ದತ್ತಿದ ಆತಿಜಿ.
ಇಂದೆ ಒಂಜಿ ಪುಲ್ಲಿಂಬಾಲು ಬಲ್ಲ ಬಾರಿ ಎಡ್ಡೆಡು ತೂಪಲವೆ ಆರೇನು ಪಾಪ. ಇಂದೆ ಬೊಕ್ಕೊಂಜಿ ಇಪ್ಪಡಿ ರುಂತುಲೆಂದೆ ನು ಮರ್ಮಲ್ ಬೆರ್ಲಂಚನೆ ಪಾಪ.
ಗಂಟೆ ಗಂಟೆ ಉಂಟು ಉಂಟು ಬರ್ತ
ಏತು ಏತು ವರ್ಷ ಅಂಡು ದಿಂಚಾದ್?
ಐದು ವರ್ಷ. ಮೂಜು ಮೂಜು ನಾಲ್ಕು ವರ್ಷ.
ಹಾ ನಾಲ್ ವರ್ಷ ದಿಂಚುಂಡತೆ ಪಾಪ.
ನಾಲ್ಕು ವರ್ಷ.
ಆರೆ ನಿಂಚ ಚಾರಡು ಕುಲ್ಲದೆ ಪಡಿಕೆ ಪ್ರಮ ಇಪ್ಪುನೆ ಐನು ಪುರ ದೆಪ್ಪೇರು ರಡ್ಡು ಜನಲ. ಎಂಕ್ಲೆ ಪಾಪ ಈತು ಮುಟ್ಟೆತ್ತದ್ಲೆ ಎಂಕ್ಲೆ ಬರ್ರ ಆಪುಜಿ ಕಾಂಡೆ. ಮುಕುಲೆ ಪಾಪ ಎಡ್ಡೆಡು ತೂವೊನ್ ಬೇರು ಅಂಚ ಅಕ್ಲೆಲ ಪಾಪ ದೇವೆರು ನನಾತ್ ಆರೋಗ್ಯ ಕೊರಡು. ಓಕೆ, ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಏರ್ ಮಾತ ಸಬ್ಸ್ಕ್ರೈಬ್ ಮಂದಿಜಾರ ಒಂಜಿ ಸಬ್ಸ್ಕ್ರೈಬ್ ಮಂತದ ತೂಲೆ ಪಣೊಂದು ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, ಬಾಯ್ ಬಾಯ್. ಅಪ್ಪೆ ಟಾಟಾ ಅನ್ಪ್ಲೆ, ಅಪ್ಪೆ ಟಾಟಾ ಅನ್ಪ್ಲೆ. ಬಾಯ್ ಬಲ್ಲೆ, ಬಾಯ್ ಬಲ್ಲೆ, ಬಾಯ್ ಬಲ್ಲೆ.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಅಲ್ಲಿ.